ಭೂಮಿ ಮಾಫಿಯಾದವ್ರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಒಂದು ಲೇಔಟನ್ನು ಮಾಡ್ತಾರೆ. ಆ ಲೇಔಟಲ್ಲಿ CA ಜಾಗ ಮತ್ತು ಪಾರ್ಕ್ ಜಾಗ ಅಂತೇಳಿ ಬಿಡ್ತಾರೆ. ಆ ಕಟ್ಟಡವನ್ನು ಕಟ್ಟೋದು ನಿಲ್ಲಿಸಬೇಕು ಅನ್ನೋದಾದರೆ ಪಂಚಾಯಿತಿಯ ಒಂದು ಸಹಕಾರ ಅತ್ಯಮೂಲ್ಯ.
ಎಲ್ಲ ಗೌರ್ಮೆಂಟು ಮತ್ತು ಯಾರಾದರೂ ಪ್ರೈವೇಟ್ ಅವರು ಸುಮಾರು ಜನ ಮುಂದೆ ಬಂದು ನಮ್ಮದೊಂದು ಸ್ವಲ್ಪ ಜಾಗ ಇದೆ, ನೀವು ನಡಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಾವು ಏನು ಅರ್ಬನ್ ಫಾರೆಸ್ಟ್ ಅಂತ ಮಾಡಬೇಕಂತಿದ್ದೀರಿ.
ನಮಗೆ ತಿಳಿಸಿದ್ರೆ ನಾನೇ ಖುದ್ದಾಗಿ ಹೋಗಿ ಆ ಪಂಚಾಯಿತಿಯ ಅಧ್ಯಕ್ಷರಾಗಲಿ ಅಥವಾ PDOನಾಗಲಿ ನಾನು ಖುದ್ದು ಭೇಟಿಯಾಗಿ ಅಲ್ಲಿರ್ತಕ್ಕಂಥ ಖಾಲಿ ಜಾಗಕ್ಕೆ ಯಾವ ಗಿಡ ಹಾಕಬೇಕು ಅಂತೇಳಿ ನಾವು ಪರೀಕ್ಷೆ ಮಾಡಿ.
ಜೈ karnataka ಜನಪರ ವೇದಿಕೆ ವತಿಯಿಂದ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿಯ ಬಡಾವಣೆ ಒಂದರಲ್ಲಿ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಜಯ karnataka ಜನಪರ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಗುಣರಂಜನ್ ಶೆಟ್ಟಿರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಜಿಲ್ಲಾಧ್ಯಕ್ಷರಾದಂತಹ ಲೋಕೇಶ್ ರವರು, ಮಹಿಳಾ ಜಿಲ್ಲಾಧ್ಯಕ್ಷರಾದಂತಹ ಸುನಂದಾರವರು, ಹಾಗೆಯೇ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ಪದಾಧಿಕಾರಿಗಳಾದಂತಹ ಬ್ಯಾಗಡದೇನಹಳ್ಳಿ ಕೇಬಲ್ ಆಪರೇಟರ್ ಮುರಳಿ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜಯ karnataka ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂತಹ ಲೋಕೇಶ್ ಅವರು ಒಂದು ಮಾತನ್ನು ಹೇಳಿದ್ರು. ಆನೇಕಲ್ ತಾಲೂಕಿನ ಸುತ್ತಮುತ್ತಲೂ ಅತಿ ವೇಗವಾಗಿ ಬೆಳೀತಿರುವಂತಹ ತಾಲೂಕಿನಲ್ಲಿ ಲೇಔಟ್ಗಳು, ಬಡಾವಣೆಗಳು, ಅಪಾರ್ಟ್ಮೆಂಟ್ಗಳು ನಿರ್ಮಾಣ ಆಗ್ತಾ ಇದೆ. ಇದನ್ನ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಗಳಾದಂತಹ ಅದು ನಗರಸಭೆ, ಪುರಸಭೆ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ CA ಜಾಗಗಳನ್ನ ಬಿಟ್ಟಿರ್ತಾರೆ. ಅಂದ್ರೆ ಸಾರ್ವಜನಿಕ ಉಪಯೋಗಕ್ಕಾಗಿ ಜಾಗಗಳನ್ನ ಮೀಸಲಿಟ್ಟಿರ್ತಾರೆ. ಅಲ್ಲಿ ಗಿಡ ಮರಗಳನ್ನ ಬೆಳೆಸಬೇಕು, ಪಾರ್ಕ್ಗಳನ್ನ ಅಭಿವೃದ್ಧಿ ಪಡಿಸಬೇಕು, ಆಟದ ಮೈದಾನಗಳಿಗೆ ಮೀಸಲಿಡಬೇಕು. ಅದೆಷ್ಟು ಅಂದ್ರೆ ಆನೇಕಲ್ ತಾಲೂಕಿನಲ್ಲಿ 90% ಲೇಔಟ್ಗಳಲ್ಲಿ CA ಜಾಗಗಳನ್ನ ತೋರಿಸಿ ನಂತರ ಅದೇ ಲೇಔಟ್ನವರು ಗುಳುಂ ಮಾಡಿರ್ತಾರೆ. ಅಂದ್ರೆ ಆ ಒಂದು ಲೇಔಟ್ನವರೇ ಆ ಜಾಗದಲ್ಲಿ ಯಾವುದೇ ಗಿಡ ಮರಗಳನ್ನ ನೆಡದೆ ತಮ್ಮ ವಾಣಿಜ್ಯ ಸಂಕೀರ್ಣಗಳನ್ನು ನಿರ್ಮಾಣ ಮಾಡಿಕೊಂಡು ಅಕ್ರಮವಾಗಿ ಆ ಒಂದು ಹಣ ಮಾಡುವಂತ ಮಾರ್ಗವನ್ನ ಕಂಡುಹಿಡ್ಕೊಳ್ತಾರೆ. ಅಂತಹ ಯಾವುದೇ ಲೇಔಟ್ಗಳಿದ್ರೆ ಜಯ karnataka ಜನಪರ ವೇದಿಕೆಗೆ ತೋರಿಸಿದ್ರೆ ಅಲ್ಲಿ ನಾವು ಗಿಡ ಮರಗಳನ್ನ ನೆಡ್ತೇವೆ. ಆ ಮೂಲಕ ಪರಿಸರದಲ್ಲಿ ಬದಲಾವಣೆಯನ್ನು ತರ್ತವೆ ಮತ್ತು ಪರಿಸರವನ್ನು ಉಳಿಸ್ತವೆ ಎನ್ನುವ ಮಾತನ್ನ ತಿಳಿಸಿದ್ದು ಹೀಗೆ.
ಏನು ಜೈ karnataka ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಮ್ಮೆಲ್ಲರ ಪ್ರೀತಿ ಅಣ್ಣ ಸನ್ಮಾನ್ಯ ಬಿ ಗುಣರಂಜನ್ ಶೆಟ್ಟಿ ಅಣ್ಣರ ಒಂದು ಸಾರಥ್ಯದಲ್ಲಿ, ಹಾಗೆ I care brigade, I care foundation ಮತ್ತು ಮರಸೂರು ಗ್ರಾಮ ಪಂಚಾಯತಿಯ ಸಹಯೋಗದೊಂದಿಗೆ ನಾವು ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹುಶಃ ನಾವು 5ನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಸ್ವಲ್ಪ ಮುಂದೆ ಹಾಕಿದ್ವಿ. ಯಾಕಂದರೆ 4ನೇ ತಾರೀಕು ಚುನಾವಣೆಯ ಫಲಿತಾಂಶ ಇತ್ತು, ಹಾಗಾಗಿ 5ನೇ ತಾರೀಕು ಒತ್ತಡ ಆಗುತ್ತೆ ಅಂತೇಳಿ ನಾವು ಇವತ್ತಿನ ದಿನಕ್ಕೆ ಹಾಕ್ಕೊಂಡಿದ್ವಿ. ನೀವು ಮಾಧ್ಯಮದ ಮಿತ್ರರು ಈಗಾಗಲೇ ಇದಕ್ಕೆ ಮುಂಚೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಸಸಿ ನೆಡೋಂಥ ಕಾರ್ಯಕ್ರಮಗಳು ನೀವೆಲ್ಲ ಪ್ರಚಾರ ಮಾಡಿದ್ದೀರಾ. ನಿಮಗೆ ವಿಶೇಷವಾಗಿ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೇ ರೀತಿ ಇವತ್ತು ಏನು ನಾವು ಕೇವಲ ನಮ್ಮ ಪಂಚಾಯಿತಿ ಅಂತಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಭೂಮಾಫಿಯಾದವ್ರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಒಂದು ಲೇಔಟನ್ನು ಮಾಡ್ತಾರೆ. ಆ ಲೇಔಟಲ್ಲಿ CA ಜಾಗ ಮತ್ತು ಪಾರ್ಕ್ ಜಾಗ ಅಂತೇಳಿ ಬಿಡ್ತಾರೆ. ಸ್ವಲ್ಪ ದಿನ CA ಜಾಗ ಪಾರ್ಕ್ ಜಾಗನ ಡೆವಲಪ್ಮೆಂಟ್ ಮಾಡಿ ಅದರಲ್ಲಿ ಗಿಡ ಮರ ಯಾವುದೂ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾವುದೋ ಒಂದು ರೀತಿಯಾದಂಥ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಕಟ್ಟಡವನ್ನು ಕಟ್ಟೋದು ನಿಲ್ಲಿಸಬೇಕು ಅನ್ನೋದಾದರೆ ಪಂಚಾಯಿತಿಯ ಒಂದು ಸಹಕಾರ ಅತ್ಯಮೂಲ್ಯ. ಪಂಚಾಯಿತಿಗೆ ಪ್ರತಿ ಪ್ಲ್ಯಾನು ಪಂಚಾಯಿತಿಯಲ್ಲಿರುತ್ತೆ. ಹಾಗಾಗಿ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಯಾವುದೇ ಪಂಚಾಯಿತಿ ಆಗ್ಬೋದು, ಪುರಸಭೆ ಆಗ್ಬೋದು, ನಗರಸಭೆ ಆಗ್ಬೋದು, ಯಾವುದೇ ಲೇಔಟಲ್ಲಾಗ್ಬೋದು ಅಥವಾ ಯಾವುದೇ ಅಪಾರ್ಟ್ಮೆಂಟಲ್ಲಾದ್ರು ಆಗ್ಬೋದು, ಅವರ ಪಂಚಾಯಿತಿಗೆ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ಪಾರ್ಕ್ಗಳನ್ನ ನಮಗೆ ಕೊಟ್ಟರೆ ಆ ಖಾಲಿ ಪಾರ್ಕ್ಗಳನ್ನು ನಾವು ಗಿಡವನ್ನು ನೆಟ್ಟು ಒಳ್ಳೆಯ ಉದ್ಯಾನವನವನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಮ ಒಂದು ಆಸೆ. ಹಾಗಾಗಿ ಮಾಧ್ಯಮದ ಮಿತ್ರರಲ್ಲಿ ನಾನು ಒಂದು ಮನವಿ, ಏನು ನಮಗೆ ಇದುವರೆಗೂ ತಾವು ಸಹಕಾರವನ್ನು ಕೊಟ್ಕೊಂಬಂದು ಈ ಗಿಡವನ್ನು ಬೆಳೆಸಲಿಕ್ಕೆ ನೀವು ಸಹಕಾರ ಕೊಟ್ಟರೆ ಇನ್ನು ಮುಂದೇನೂ ಸಹ ಪ್ರತಿಯೊಂದು ಪಂಚಾಯತಿನಲ್ಲೂ ಯಾವುದೇ ಪಂಚಾಯತಿನಲ್ಲೂ ನಿಮ್ಮ ಗಮನಕ್ಕೂ ಮಾಧ್ಯಮದ ಗಮನಕ್ಕೂ ಬಂದರೂ ಸಹ ನೀವು ನಮಗೆ ತಿಳಿಸಿದರೆ ನಾನೇ ಖುದ್ದಾಗಿ ಹೋಗಿ ಆ ಪಂಚಾಯಿತಿಯ ಅಧ್ಯಕ್ಷರಾಗಲಿ ಅಥವಾ PDOನಾಗಲಿ ನಾನು ಖುದ್ದು ಭೇಟಿಯಾಗಿ ಅಲ್ಲಿರ್ತಕ್ಕಂಥ ಖಾಲಿ ಜಾಗವನ್ನು ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಖಾಲಿ ಜಾಗಕ್ಕೆ ಯಾವ ಗಿಡ ಹಾಕಬೇಕು ಅಂತೇಳಿ ನಾವು ಪರೀಕ್ಷೆ ಮಾಡಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಗಿಡವನ್ನು ನೆಡ್ತೀವಿ. ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅನ್ನೋ ಒಂದು ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಇವತ್ತು ಸುಮಾರು 1.5 ಎಕರೆ ಜಾಗದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೀರಿ. ಇನ್ನೂ ಒಂದು 5 ಜಾಗನ ಇಲ್ಲೇ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಇಲ್ಲಿ ನಾವು ಇಲ್ಲಿ ಯಾಕೆ ಆಯ್ಕೆ ಮಾಡ್ಕೊಂಡು ಮಾಡ್ತೀರಿ ಅಂದರೆ, ಅರ್ಬನ್ ಫಾರೆಸ್ಟ್ ಅಂತ. ಇವತ್ತೇನಾಗಿದೆ, bangaluru ಯಾವ ಮಟ್ಟಕ್ಕೆ ಬೆಳೀತಾ ಬಂದಿದೆ ಅಂದರೆ, ಒಂದು ಕಡೆ ನೀರಿನ ಅಭಾವ, ಒಂದು ಕಡೆ ಬಿಸಿಲು, ಒಂದು ಕಡೆ ಪೊಲ್ಯೂಷನ್ನು. ಇದನ್ನು ಎಲ್ಲರೂ ಕೂತ್ಕೊಂಡು ಏನು ಮಾಡ್ತಾರೆ, ಚರ್ಚೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಆದರೆ ಇದಕ್ಕೆ ಕಡೆ ಯಾವ ರೀತಿ ಇದಕ್ಕೊಂದು ಪರಿಹಾರ ತರ್ಬೋದು ಅಂತ ಯೋಚನೆ ಮಾಡಿದಾಗ ನಮ್ಮ ತಂಡದವರೆಲ್ಲ ಸೇರಿ ಅರ್ಬನ್ ಫಾರೆಸ್ಟ್ ಮಾಡೋಣ ಅಂತ ಮಾಡೋಕ್ಕೆ ಹೊರಟಿರೋವಂಥದ್ದು. ಸೊ ಸರ್ಕಾರಿ ಗುಂಡು ತೋಪುಗಳಿರ್ಬೋದು, ಗೋಮಲ ಜಮೀನುಗಳಿರ್ಬೋದು, ಬೆಂಗಳೂರಲ್ಲಿ ಇರುವಂಥ ಎಲ್ಲ ಭಾಗಗಳಲ್ಲಿ ಸರ್ಕಾರದ ಜೊತೆ ಮಾತಾಡಿಕೊಂಡು, ಯಾಕಂದರೆ ಅದೇ ರೀತಿ ಬಿಟ್ಟರೆ ಇನ್ನು ಯಾವುದೋ ಭೂಮಾಫಿಯಾ ಕೈಗೆ ಬೀಳೋದು, ಇನ್ನೊಂದು ಯಾವುದೋ ಕಟ್ಟಡ ಬರೋದು ಆಗೋದು ಬೇಡ ಅಂಥೇಳಿ ಇವತ್ತು ಎಲ್ಲ ಗೌರ್ಮೆಂಟು ಮತ್ತು ಯಾರಾದರೂ ಪ್ರೈವೇಟವರು ಸುಮಾರು ಜನ ಮುಂದೆ ಬಂದು ನಮ್ಮದೊಂದು ಸ್ವಲ್ಪ ಜಾಗ ಇದೆ, ನೀವು ನಡಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಾವು ಏನು ಅರ್ಬನ್ ಫಾರೆಸ್ಟ್ ಅಂತ ಮಾಡಬೇಕಂತಿದ್ದೀರಿ. ಅರ್ಬನ್ ಫಾರೆಸ್ಟ್ ಅಂದರೆ ಒಂದು ಅರ್ಬನ್ ಲಂಗ್ ಸ್ಪೇಸ್ ಆಗಿ ಬರುತ್ತೆ. ಅದು ಮಾಡೋದ್ರಿಂದ ಒಂದು ಎಲ್ಲ ಮರದ ಬುಡದಲ್ಲಿ ನಾವೊಂದು ಹಲ್ಲದ ಥರ ಮಾಡ್ತಾ ಇರೋದು ಯಾಕೆ ಅಂದರೆ ನೀರು ಬಂದಲ್ಲಿ ನಿಲ್ಲುವಂಥದ್ದಾಗುತ್ತೆ. ಒಂದೊಂದು ಮರದಲ್ಲಿ ಸುಮಾರು 300ರಿಂದ 500 ಲೀಟ್ರ್ ನೀರು ನಿಲ್ಲುತ್ತೆ ಮಳೆ ಬಿದ್ದಾಗ ಇವು ಮಳೆಗಾಲದಲ್ಲಿ. ಅದರಿಂದ ಪರ್ಕ್ಯುಲೇಷನ್ ಆಗಿ ಭೂಮಿಯಲ್ಲಿ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಆಗಲಿ. ಅದೇ ರೀತಿ ಪಕ್ಷಿಗಳು ಬರಬೇಕು. ಹಿಂದೆ ನಾವು 25 ವರ್ಷ ಹಿಂದೆ ಬೆಂಗಳೂರು ಯಾವ ರೀತಿ ಇತ್ತು ಆ ಥರ ಒಂದು ಯೋಚನೆ ಮಾಡಿ ಆ ಗಾರ್ಡನ್ ಸಿಟಿ ರಿಟರ್ನ್ ಬರಬೇಕಂತ ಯೋಚನೆಯಲ್ಲಿ ಸ್ವಲ್ಪ ಫ್ರೂಟ್ಸ್ ಗಿಡಗಳು ಹಾಕ್ತಾಯಿದ್ದೀರಿ.
ಮುಂದೆ ನಾವು ಪೀಳಿಗೆ ಬದುಕಬೇಕಾದ್ರೆ ಅತಿ ಮುಖ್ಯವಾಗೋದು ಪರಿಸರ. ಪರಿಸರ ಕಾಪಾಡಿದ್ರೆ ಮಾತ್ರ ನಾವು ಮುಂದೆ ಪೀಳಿಗೆ ಉಳಿಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಪಡಿಸುತ್ತೇನೆ. ಯಾಕೆಂದರೆ ಈ ವರ್ಷ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಬಿಸಿಗಾಳಿ 42 ಡಿಗ್ರಿ ಸೆಂಟಿಗ್ರೇಡ್ ಬಂತು. ಇದರಿಂದ ನಾನಾ ಸಾರ್ವಜನಿಕರು ಭಾರೀ ಕಷ್ಟಕ್ಕೆ ಸಿಲುಕಿದರು. ಯಾಕೆಂದರೆ ಅರಣ್ಯ ಅಭಿವೃದ್ಧಿಯಲ್ಲಿ ಅರಣ್ಯ ಇಲಾಖೆಯವರು ಕರ್ತವ್ಯ ಲೋಪ ಎಸಗಿ ಹೆಚ್ಚು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿದ್ರೂ ಸಹ ಆ ಗಿಡ ಮರವಾಗ ಬೆಳೆಯದೆ ಈ ಪರಿಸರಕ್ಕೆ ಹಾನಿಯಾಗಿದೆ ಅಂತೇಳಿ ನನ್ನ ಒಂದು ಆರೋಪ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಮುನ್ನುಗ್ಗಿ ಗಿಡವನ್ನು ಮರವಾಗಿ ಬೆಳೆಸಿ ನಮ್ಮ ಪೀಳಿಗೆಗೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.